ಸಿಡಿಲು, ಅಕ್ಷರಶಃ ಸಿಡಿಲು. ರಕ್ಷಿತಾಳ ಘರ್ಜನೆಗೆ ಗಿಲ್ಲಿ ನಟ ಶಾಕ್ ಆಗಿದ್ದಾರೆ. ಹೌದು, ಅಶ್ವಿನಿಯ ವಿರುದ್ಧ ರಕ್ಷಿತಾ ಶೆಟ್ಟಿ ಗುಡುಗಿದ್ದಾರೆ. ಯಾರಿಗೂ ನಾನು ಹೆದರುವುದಿಲ್ಲ, ನೀವು ಹೀಗೆ ಮಾಡಿ ಕಣ್ಣು ದೊಡ್ಡ ಮಾಡಿ ನೋಡಿದ್ರೆ ನಾನು ಖಂಡಿತ ಹೆದರುವುದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಕೆಲ ಸ್ಪರ್ಧಿಗಳು ಅಶ್ವಿನಿ ಗೌಡ ಅವರಿಗೆ ಹೆದರಿಕೊಂಡೇ ಇನ್ನು ಜೀವಂತವಾಗಿದ್ದಾರೆ. ಕಾವ್ಯ ಹಾಗೂ ರಕ್ಷಿತಾ ಮತ್ತು ಗಿಲ್ಲಿ ಈ ಮೂವರ ಕಾಂಬಿನೇಷನ್ ಬಿಗ್ ಬಾಸ್ ಮನೆಯಲ್ಲಿ ಒಂದು ಬ್ರ್ಯಾಂಡ್ ಅನ್ನೇ ಸೃಷ್ಟಿಸಿದೆ. ಗಿಲ್ಲಿ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅದೇನೆಂದ್ರೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಎರಡು ಹುಲಿಗಳನ್ನು ಸಾಕಿದ್ದೇನೆ, ಕೆಣಕೋಕೆ ಬಂದ್ರೆ ಕಚ್ಚಿ ತಿಂದು ಬಿಡುತ್ತೆ ಎಂದು ಹೇಳಿದ್ದಾರೆ. ಅಶ್ವಿನಿ ಗೌಡ ಹಾಗೂ ರಾಶಿಕಾ ಇತ್ತೀಚೆಗೆ ರಕ್ಷಿತಾಳ ಮುಂದೆ ತಿರುಗಿ ಬೀಳುತ್ತಿದ್ದಾರೆ. ಆದ್ರೆ ರಕ್ಷಿತಾ ಸಿಂಹಿಣಿಯ ತರ ಮುನ್ನುಗ್ಗುತ್ತಿದ್ದಾರೆ. ರಕ್ಷಿತಾ ಹಾಗೂ ಕಾವ್ಯ ಇವರಿಬ್ಬರು ಮಾತಿಗೂ ಸೈ, ಆಟಕ್ಕೂ ಸೈ ಎಂದು ಮತ್ತೊಮ್ಮೆ ತೋರಿಸಿಕೊಟ್ಟಿದ್ದಾರೆ. ಟಾಸ್ಕ್ ಅಂತ ಬಂದ್ರೆ ರಕ್ಷಿತಾ ಒಂದು ಕೈ ಮೇಲು. ರಕ್ಷಿತಾ ಹಾಗೂ ಗಿಲ್ಲಿ ಇವರಿಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಅಣ್ಣ ತಂಗಿಯ ರೀತಿ ನಡೆದುಕೊಳ್ಳುತ್ತಿದ್ದಾರೆ. ರಕ್ಷಿತಾಳ ಬೆನ್ನೆಲುಬಾಗಿ ಗಿಲ್ಲಿ ನಟ ಕಾಣಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಈ ಮೂವರ ಒಗ್ಗಟ್ಟಿನ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.